ಇವತ್ತು ನಾವೆಲ್ಲ ಇಲ್ಲಿ ಸೇರಿ ತಮ್ಮನ್ನೆಲ್ಲ ಉದ್ದೇಶ ಮಾತನಾಡಲಿಕ್ಕೆ ಅಂತ ಬಂದಿದ್ದೀವಿ. ನಾಳೆ ನಡೀತಕ್ಕಂಥ ಸಭೆ ಒಂದು ಜನಾಂದೋಲನ ಸಭೆ. ಈ ಸಭೆ ನಾವು ಮಾಡ್ತಕ್ಕಂಥ ಉದ್ದೇಶ ನಮಗೇನು ಇರಲಿಲ್ಲ. ಬಿಜೆಪಿಯವರು ಸುಳ್ಳನ್ನು ಸತ್ಯ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ಇಡೀ ರಾಜ್ಯಾದ್ಯಂತ, ರಾಜ್ಯದ ಬೆಂಗಳೂರಿಂದ ಮೈಸೂರವರೆಗೂ ಸಿದ್ದರಾಮಯ್ಯನವ್ರು ಕಳ್ಳರು ಕಳ್ಳರು ಅಂತ ಹೇಳಿ,
ಜೋರ ಮಾತಾಡಿ.
ಆದರೆ ಅವರು ಸೈಟನ್ನು ಹಾಗೆ ತಗೊಂಡ್ಬಿಟ್ಟಿದ್ದಾರೆ ಅನ್ನೋ ಥರ ಜನರಿಗೆ ಬಿಂಬಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡ್ತಾರೆ. ಅದೇ ಜನರಿಗೆ ಸತ್ಯನೇ ಹೇಳ್ಬೇಕಲ್ಲ, ನಾವು ಸತ್ಯ ಏನು ಅಂತ ಗೊತ್ತಾಗ್ಬೇಕಲ್ಲ. ಆ ದೃಷ್ಟಿಯಿಂದ ನಾವು ಈ ಜನಾಂದೋಲನ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಸಭೆಯಲ್ಲಿ ನಾವು ಸತ್ಯ ಏನು ಅಂತ ಜನರಿಗೆ ತಿಳಿಸ್ಬೇಕು. ವಾಸ್ತವವಾಗಿ ನಡೆದಿರ್ತಕ್ಕಂಥ ವಿಚಾರ ಏನು, ಮೂಡಾದಲ್ಲಿ ನಡೆದಿರ್ತಕ್ಕಂಥ ಆ ನಡವಳಿಕೆಗಳೇನು, ಇದ್ರ ಬಗ್ಗೆ ಜನರಿಗೆ ವಾಸ್ತವ ವಿಚಾರವನ್ನು ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಜನಾಂದೋಲನ ಸಭೆಯನ್ನು ಮಾಡ್ತಾಯಿದ್ದೀವಿ. ಬಿಜೆಪಿಯವರು ಇಂಥ ಕ್ಷುಲ್ಲಕ ಕಾರಣಗಳನ್ನೇ ಮುಂದಿಟ್ಕೊಂಡು ಈ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜ್ಯದಿಂದ ಗೆದ್ದೋಗಿರ್ತಕ್ಕಂಥ ನಾಯಕರುಗಳು, ಮಂತ್ರಿ ಆಗಿರ್ತಕ್ಕಂಥವ್ರು, ಮತ್ತು ಅಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಮಂತ್ರಿಗಳು ಅಲ್ಲಿ ಎಲ್ಲ ಸೇರಿ ಈ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಜನರಿಗೆ ನಾವು ಸತ್ಯ ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕು ಅನಿವಾರ್ಯತೆ ಬಿಜೆಪಿಯವರು ನಮ್ಗೆ ತಂದುಕೊಟ್ಟಿದ್ದಾರೆ ಈಗ ಇದನ್ನ. ಆ ದೃಷ್ಟಿಯಿಂದ ನಾವು ಜನರಿಗೆ ಅವರು ಸಭೆ ಮಾಡೋಕ್ಕಿಂತ ಮುಂಚೆ ನಾವು ಸಭೆ ಮಾಡಿ ಜನರಿಗೆ ಸತ್ಯ ಹೇಳಬೇಕು, ನಡೆದಿರ್ತಕ್ಕಂಥ ವಿಚಾರ ಏನು ಅಂತ ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾಳೆ ನಾವು ಈ ಜನಾಂದೋಲನ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ಈ ಸಭೆಗೆ ಇಡೀ ನಮ್ಮ ಸುಮಾರು ಒಂದು 5-6 ಜಿಲ್ಲೆಗಳಿಂದ ಹೆಚ್ಚು ಜನ ಬರ್ತಾರೆ. ರಾಜ್ಯದಿಂದಲೂ ಜನ ಬರ್ತಾರೆ. 3ರಿಂದ 4 ಲಕ್ಷ ಜನ ಸೇರ್ಬೋದು ಅಂತಕ್ಕಂಥ ಅಂದಾಜು ನಮಗಿದೆ. ಬಂದಂಥ ಜನರಿಗೆಲ್ಲ ಈ ಸ್ಥಳಾವಕಾಶ ಆಗದೇ ಇರ್ಬೋದು. ಆದರೂ ಸಹ ನಾವಿಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಮಾಡಲಿಕ್ಕೆ ಜನ ಬಂದು ಕೂರಲಿಕ್ಕೆ ಸಾಧ್ಯತೆ ಅಷ್ಟು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದಕ್ಕೆ ನಾವು ಈ ಜನಾಂದೋಲನ ಸಭೆ ಮುಖಾಂತರ ಇಡೀ ದೇಶಕ್ಕೆ ಒಂದು ಸಂದೇಶ ನಾವು ಕೊಡಬೇಕಾಗಿದೆ. ಇವತ್ತು BJP ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥವರು ಬೇರೆ ಬೇರೆ ಪಕ್ಷಗಳ ಅಧಿಕಾರ ಇರ್ತಕ್ಕಂಥ ಪಕ್ಷಗಳನ್ನು ತೆಗೆದಾಕ್ತಕ್ಕಂಥ, ಅವನ್ನ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ಕೆಲಸವನ್ನು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಜನರಿಗೂ ಗೊತ್ತಿದೆ. ಈ ರಾಜ್ಯದಲ್ಲೂ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರ ಇರ್ತಕ್ಕ ತೆಗಿಬೇಕು ಅಂತಕ್ಕಂಥ ಉದ್ದೇಶ ಅವ್ರಿಗಿದೆ. ಆದ್ದರಿಂದ ಇವತ್ತು ಇದುವರೆಗೆ ರಾಜಕೀಯದ ಅಧಿಕಾರದಲ್ಲಿ ಅಧಿಕಾರ ಮಾಡ್ಕೊಂಡು ಬಂದಿರತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಇದುವರೆಗೆ ಒಂದೇ ಒಂದು ಕಪ್ಪು ಚುಕ್ಕಿ ಅವರ ರಾಜಕೀಯ ಜೀವನದಲ್ಲಿ ಬಂದಿಲ್ಲ. ಇದು ಅವ್ರಿಗೂ ಸಂಬಂಧಪಟ್ಟಂಥ ವಿಚಾರ ಅಲ್ಲ, ಅವರ ಮನೆಯವರ, ಅವರ ಶ್ರೀಮತಿಯವರಿಗೆ ಸಂಬಂಧಪಟ್ಟಂಥ ವಿಚಾರ. ಅವರು ಜಮೀನು ಕಳ್ಕೊಂಡಿದ್ದಾರೆ, ಸೈಟ್ ತಗೊಂಡಿದ್ದಾರೆ.
ಆದರೆ ಏನಾದ್ರು ಲೋಪ ದೋಷ ಇದೆಯಾ ಅಂತೇಳಿ ಅದನ್ನು ಅವರು ಮೂಡೋದವ್ರು ಹೇಳ್ಬೇಕಷ್ಟೇ ಅದನ್ನ. ಆಗ ಇವರು ಸಿದ್ದರಾಮಯ್ಯ ಸೈಟ್ ತಗೊಂಬಿಟ್ಟವ್ರೆ, ಸಿದ್ದರಾಮಯ್ಯ ಸೈಟ್ ತಗೊಂಬಿಟ್ಟವ್ರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರ್ತಕ್ಕಂಥದ್ದು ಇದನ್ನು ಜನರಿಗೆ ತಿಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿದೆ. ಆದ್ದರಿಂದ ನಾಳೆ ಜನಾಂದೋಲನ ಸಭೆ ಭಾಳ ದೊಡ್ಡ ಸಭೆ ಆಗ್ತದೆ. ಇಡೀ ದೇಶಕ್ಕೆ ನಾವು ಸಂದೇಶವನ್ನು ಜನರ ಈ ಸಭೆ ಮುಖಾಂತರ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಅಲ್ಲಿ ಯಾರ ಬಂದು ಈ ಕಡೆ ಹೇಳಿ ಸ್ವಲ್ಪ. ಆ ಕಡೆ ಯಾರನ್ನಾರು ಕಳಿಸಿ ಈ ಕಡೆ. ಇಲ್ಲ, ಇಲ್ಲ, ನೀವು ಮಾತಾಡ್ಬೋದು, ನೀವು ಮಾತಾಡಿ, ಇಬ್ಬರು ಮಾತಾಡ್ಬೇಕು.
ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಇರಲಿ ಅಂಥೇಳಿ ನಮ್ಮೆಲ್ಲರ ಮನವಿ.
ಮೈಸೂರು ಅವ್ರು ಮಾತಾಡಿ.
ನಮಸ್ಕಾರ.